ಬಿ ಜೆ ಪಿ ಅವರು ಜವಾಹರ್ಲಾಲ್ ನೆಹರು ಬಗ್ಗೆ ಟೀಕೆ ಮಾಡ್ತಿರ್ತೀರ ನೀವೆಲ್ಲ ಏನೇನು ಮಾಡೋರೆ ಎಷ್ಟು ಐ ಎಮ್ ಎಷ್ಟು ಐ ಐ ಟಿ ಮಾಡೋರೆ ಎಷ್ಟು ಡ್ಯಾಮ್ಗಳು ಕಟ್ಟವ್ರೆ ಆರ್ಕಿಟೆಕ್ಟ್ ಆಫ್ ಮ ಮಾಡರ್ನ್ ಇಂಡಿಯಾ ಅಂತ ಒಂದು ಹೆಸರು ಒಂದು ಅವ್ರಿಗೆ ಇದು ಸಿಕ್ಕಿದೆ ಅದೇ ಆರ್ ಎಸ್ ಎಸ್ ಏನು ಮಾಡೋವ್ರೆ ಸ್ವಾತಂತ್ರ್ಯ ಕೊಡುಗೆ ಏನು ಅಂತ ನೋಡ್ರಿ ಝೀರೋ ಅಂತ ಬಂತು ಸೊ ನಿಮ್ಮ ಹತ್ರ ಎಲ್ಲಿ ನೋಡಿದ್ರಿ ನೀವು ಇವಾಗ ಇಲ್ಲೇ ಇದೆ ಸರ್ ಅಲ್ಲಲ್ಲ ಅದು ಅಂತ ಬಂದಿದ್ದ ವೆಬ್ಸೈಟ್ ಯಾವುದು ಅಂತ ವಿಕಿಪೀಡಿಯಾ ಅಂತಾರೆ ವಿಕಿಪೀಡಿಯಾ ಅಂತಾರೆ ಗೂಗಲಲ್ಲಿ ನೋಡಿದೆ ವಿಕಿಪೀಡಿಯಾದಲ್ಲಿ ಅದೆಲ್ಲ ಇಲ್ಲ ವಿಕಿಪಿಡಿಯಾದಲ್ಲಿ ಝೀರೋ ಅಂತ ಬಂದಿದೆ ಅಂತ ನೀವು ತೋರಿಸ್ಬಿಡಿ ಬ್ರದರ್ ಆರ್ ಎಸ್ ಎಸ್ ಹ್ಯಾಡ್ ನೋ ರೋಲ್ ಇನ್ ಇಂಡಿಯಾಸ್ ಫ್ರೀಡಂ ಸ್ಟ್ರಗಲ್ ಹಿಸ್ಟ್ರಿ ಶೋಸ್ ಹೌ ಪೇಟ್ರಿಯಾಟಿಕ್ ದ ಆರ್ ಎಸ್ ಎಸ್ ರಿಲೀಸ್ ಆಫ್ ಫ್ಯೂ ಮಂತ್ಸ್ ಅದ ಗೋಡ್ ಸೆ ಯಾವ್ದಿದು ನೀವು ಕಾಂಗ್ರೆಸ್ ಪಾರ್ಟಿದು ಯಾವ್ದೋ ಒಂದು ಪಾಂಪ್ಲೆಟ್ ಹೊಡ್ಕೊ ಬಂದ್ಬಿಟ್ಟು ಇದು ಅಂದ್ಬಿಟ್ರೆ ಏ ಇವ್ನ್ಯಾವ್ನ ಸಡೇನ್ ನನ್ ಮಗ ಹೇಳಿ ನೆಹರು ಬಗ್ಗೆ ನೀವ್ ಮಾತನಾಡ್ತಿದ್ರ ಹೇಳಿ ಹೋಗ್ಲಿ ನೆಹರು ಕೊಡುಗೆ ಅಷ್ಟೊಂದಿದ್ರುನು ಯಾಕ್ ಟೀಕೆ ಮಾಡ್ತೀರಾ ಆರ್ ಎಸ್ ಎಸ್ ಕೊಡುಗೆ ಏನಿತ್ತು ಸ್ವಾತಂತ್ರ್ಯಕ್ಕೆ ನಾನು ಕೇಳ್ತಿರೋ ಪ್ರಶ್ನೆ ಆಗಲಿ ನೆಹರು ಅವರ ಕೊಡುಗೆ ಬಗ್ಗೆ ನೆಹರು ಅವರ ಕೊಡುಗೆ ಬಗ್ಗೆ ಭಾಳ ಒಂದು ಭ್ರಾಂತಿ ರೀತಿ ಆರ್ಕಿಟೆಕ್ಟ್ ಆಫ್ ಮಾಡರ್ನ್ ಅವು ಇವು ಎಲ್ಲ ಇದೆ ನಾನು ಒಂದು ಭಾಳ ಬಿ ಜೆ ಪಿಯವನಾಗಿರಲಿ ಇನ್ಯಾವುದೇ ಪಾರ್ಟಿಯವರಾಗಿರಲಿ ನಾನು ಒಂದಂತೂ ಹೇಳ್ತೀನಿ ದೇಶದ ಪ್ರತಿಯೊಬ್ಬ ಪ್ರಧಾನಮಂತ್ರಿಯೂ ಕೂಡ ದೇಶದ ಪ್ರಗತಿಗೆ ತಮ್ಮದೇ ಆದಂಥ ಒಂದು ಪಾಸಿಟಿವ್ ಕಾಂಟ್ರಿಬ್ಯೂಷನ್ನ ಕೊಟ್ಟಿದ್ದಾರೆ ಆ ಕಾರಣಕ್ಕೋಸ್ಕರನೇ ನಮ್ಮ ಪ್ರಧಾನಮಂತ್ರಿಗಳು ದೆಹಲಿಯಲ್ಲಿ ಎಲ್ಲ ಪ್ರಧಾನಮಂತ್ರಿಗಳಿಗೂ ಸನ್ಮಾನ ಕೊಡುವಂಥ ಗೌರವ ಕೊಡುವಂಥ ದೇಶದ ಪ್ರಥಮ ಪ್ರೈಮ್ ಮಿನಿಸ್ಟರ್ಸ್ ಮ್ಯೂಸಿಯಮನ್ನು ಮಾಡಿತು ಅದರಲ್ಲಿ ಕಾಂಗ್ರೆಸ್ನವ್ರಿಗಾಗಿದ್ದ ಸಮಸ್ಯೆ ಏನು ಅಂತಂದರೆ ಗಾಂಧಿ ಪರಿವಾರ ನೆಹರು ಪರಿವಾರ ಬಿಟ್ಟು ಬೇರೆ ಪ್ರೈಮ್ ಮಿನಿಸ್ಟರ್ಗಳ್ನೂ ಅಲ್ಲಿ ಇಟ್ಬಿಟ್ರಲ್ಲ ನಮ್ಮೊಬ್ಬರತ್ತೇ ಭಜನೆ ನಡೀತಾ ಇರಬೇಕಿತ್ತು ಈಗ ಬೇರೆ ಅವರದ್ದು ಬಂದ್ಬಿಟ್ರು ಅನ್ನೋದು ಅವ್ರಿಗೆ ಬೇಜಾರಾಯಿತೇ ಹೊರತು ನಾವೆಂದೂ ಕೂಡ ನೆಹರೂ ಅವರಾಗಿರಲಿ ಮತ್ತೊಬ್ಬರಾಗಲಿ ದೇಶಕ್ಕೆ ಅವ್ರು ಏನೂ ಮಾಡಲಿಲ್ಲ ಅನ್ನುವಂಥ ಬ್ಲ್ಯಾಂಕೆಟ್ ಒಪಿನಿಯನನ್ನು ಎಂದು ಕೊಟ್ಟಿಲ್ಲ ಆದರೆ ಒಂದು ಫ್ಯಾಕ್ಟ್ರಿ ನಿಮ್ಮ ಎದುರುಗಡೆ ಇಡಕ್ಕೆ ಇಚ್ಛೆ ಪಡ್ತೀನಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಅಜಿತ್ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ದೇಶದ ಯುವಕರು ಮತ್ತು ರಾಜಕೀಯದ ಬಗ್ಗೆ ಆಸಕ್ತಿ ಇರುವಂಥವ್ರು ಇದನ್ನು ಭಾಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ವಿಶ್ವದ ಆರನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಇತ್ತು ರಿಯಲಿ ಎಸ್ ಆರನೇ ಅತಿ ದೊಡ್ಡ ವಿಶ್ವದ ಆರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ದೇಶ ಇತ್ತು ಯಾವಾಗ ಡಿಸ್ಪೈಟ್ ಒನ್ ಥೌಸಂಡ್ ಇಯರ್ಸ್ ಆಫ್ ಕಾಲೊನೈಸೇಷನ್ ಅರಬಿಕ್ ಕಾಲೋನೈಸೇಷನ್ ಮತ್ತೆ ಬ್ರಿಟಿಷ್ ಕಾಲೋನೈಸೇಷನ್ ಇದೆ ಆದ ಮೇಲೂ ಕೂಡ ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ದೇಶ ಸ್ವಾತಂತ್ರ್ಯ ಬರುವಂಥ ಟೈಮ್ನಲ್ಲಿ ವಿಶ್ವದ ಆರನೇ ದೊಡ್ಡ ರಾಷ್ಟ್ರ ಆರ್ಥಿಕ ಶಕ್ತಿಯಾಗಿತ್ತು ನೆಹರು ಅವರ ಆರ್ಕಿಟೆಕ್ಟ್ ಆಫ್ ಮಾಡರ್ನ್ ಇಂಡಿಯಾ ಅಂತ ಕರೆಸ್ಕೊಳ್ಳುವಂಥ ನೆಹರು ಅವರ ಯಶಸ್ವಿ ಆಡಳಿತ ಅವಧಿ ಕಂಪ್ಲೀಟ್ ಆಗಿ ನೈನ್ಟೀನ್ ಸಿಕ್ಸ್ಟಿ ಫೈವ್ ನೈನ್ಟೀನ್ ಸಿಕ್ಸ್ಟಿ ಏಟ್ ಟೈಮ್ನಲ್ಲಿ ಚೈನಾ ಜೊತೆ ಯುದ್ಧ ಮಾಡಿ ಯುದ್ಧದಲ್ಲಿ ಸೋಲಾದ ನಂತರದ ದಿನಗಳಲ್ಲಿ ಭಾರತ ವಿಶ್ವದ ಆರ್ಥಿಕ ಪುಟದಲ್ಲಿ ಹನ್ನೆರಡನೇ ಹದಿಮೂರನೇ ಹದಿನಾಲ್ಕನೇ ಸ್ಥಾನಕ್ಕೆ ಕೆಳಗೆ ಬಂದಿತ್ತು ನೆಟ್ ಎಸೆನ್ಸ್ ಆಗಿ ನೀವು ಸಮರಿ ಮಾಡಬೇಕು ಅಂತಂದರೆ ನೆಹರು ಅವರು ಆಡಳಿತವನ್ನು ಪ್ರಾರಂಭ ಮಾಡಿದಾಗ ಆರನೇ ಸ್ಥಾನದಲ್ಲಿದ್ದವರು ನಾವು ಹದಿನಾಲ್ಕನೇ ಸ್ಥಾನಕ್ಕೆ ಹನ್ನೆರಡನೇ ಸ್ಥಾನಕ್ಕೆ ಕುಸಿದು ಬಂದಿದ್ವಿ ಮುಂದುವರೆದು ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳು ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿಯವರು ದೇಶದ ಚುಕ್ಕಾಣಿ ಹಿಡಿದ್ರು ನಾವು ಹದಿನಾಲ್ಕು ಅವರದ ಕಾಂಟ್ರಿಬ್ಯೂಷನ್ ಏನಿತ್ತು ಅಂತಂದರೆ ಹದಿನಾಲ್ಕನೇ ಸ್ಥಾನದಿಂದ ಕೆಳಗೆ ಬರಲಿಲ್ಲ ನಾವು ಅದನ್ನೇ ಮೇಂಟೈನ್ ಮಾಡ್ಕೊಂಡಿದ್ರು ಮೇಲ್ ಬರಲೇ ಇಲ್ಲ ಅಲ್ಲೇ ಇದ್ವಿ ನಾವು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಲಿಬರಲೈಸೇಷನ್ ಪ್ರಾರಂಭ ಆದ ಸಂದರ್ಭದಲ್ಲಿ ಹದಿಮೂರು ಹದಿನಾಲ್ಕನೇ ಸ್ಥಾನದಿಂದ ಹಿಡಿದು ನಾವು ಹನ್ನೆರಡು ಹದಿಮೂರನೇ ಸ್ಥಾನಕ್ಕೆ ಬಂದ್ವಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆದ ಮೇಲೆ ಅವರು ದೇಶಕ್ಕೆ ಮಾಡಿದಂಥ ಭಾಳ ದೊಡ್ಡ ಕಾಂಟ್ರಿಬ್ಯೂಷನ್ ಏನು ಅಂತಂದರೆ ಆಮೇಲೆ ವಿಶೇಷವಾಗಿ ನೆನ್ಪಿಟ್ಕೊಳ್ಬೇಕು ಮನಮೋಹನ್ ಸಿಂಗ್ ಅಂದಿದ್ದ ತಕ್ಷಣ ಹಾರ್ವರ್ಡು ಇಕನಾಮಿಸ್ಟು ಇದು ಇದು ಎಲ್ಲ ಹೇಳೋವಂಥವ್ರು ಇಂದಿರಾ ಗಾಂಧಿಯವರ ಆರ್ಥಿಕ ನೀತಿಗಳ ಸಂದರ್ಭದಲ್ಲಿ ಅವರಿಗೆ ಸ್ಪೆಷಲ್ ಅಡ್ವೈಸರ್ ಆಗಿ ಇದ್ದಿದ್ದೇನೆ ಮನಮೋಹನ್ ಸಿಂಗ್ ಅವರು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಗೆ ನಾವು ಹತ್ತನೇ ಸ್ಥಾನಕ್ಕೆ ಬಂದ್ವಿ ಎರಡು ಸಾವಿರದ ಮೂರನೇ ಇಸ್ವಿಗೆ ಹತ್ತನೇ ಸ್ಥಾನದಿಂದ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಾವಿವತ್ತು ಐದನೇ ಸ್ಥಾನಕ್ಕೆ ಬಂದಿದ್ದೀವಿ ನಾವು ಇನ್ನು ಮೂರು ನಾಲ್ಕು ಮೂರು ನಾಲ್ಕು ವರ್ಷಗಳು ಅನ್ನೋ ಪ್ರಪಂಚದಲ್ಲಿ ಮೂರನೇ ಸ್ಥಾನಕ್ಕೆ ಬರ್ತೀವಿ